ಎಲ್ರಿಗೂ ನಮಸ್ಕಾರ, ಆಚಾರ ಮನೆ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬೇಸಿಗೆಗೆ ದೇಹಕ್ಕೆ ತಂಪು ನೀಡ್ತಕ್ಕಂತಹ, ಅದೇ ರೀತಿ ಬಾಯಿಗೆ ಅಷ್ಟೇ ರುಚಿ ಕೊಡುವಂತಹ ಒಂದು ಸ್ವೀಟ್ lassi ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೇನೆ. ಈ ಬೇಸಿಗೆಗೆ ಏನಾದರೂ ಒಂದು ತಂಪು ಕುಡಿಬೇಕು ಅನ್ನಿಸ್ತಾ ಇರುವುದಂತೂ ಸಹಜ. ಹಾಗಾಗಿ ಈ ರೀತಿ ಒಂದು ಕೋಲ್ಡ್ ಆಗಿರುವಂತಹ ಲಸ್ಸಿನ ಟ್ರೈ ಮಾಡಿ, ತುಂಬ ಚೆನ್ನಾಗಿರ್ತದೆ. ಈ lassi ಮಾಡಿಕೊಳ್ಳೋದಕ್ಕೆ ನಾನಿಲ್ಲಿ ಅರ್ಧ ಲೀಟ್ರ್ ಆಗುವಷ್ಟು ಮೊಸರನ್ನು ತಗೊಂಡಿದ್ದೇನೆ. ಇವಾಗ ಕಪ್ ಅಳತೆಯಲ್ಲಿ ಹೇಳಬೇಕು ಅಂತಂದರೆ ಎರಡು ಕಪ್ ಅಳತೆ ಆಗುವಷ್ಟು ಈ ಮೊಸರಿದೆ. ಇದನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಕೊಳ್ತಾ ಇದ್ದೇನೆ. ಮೊಸರನ್ನು ಮಿಕ್ಸಿಗೆ ಸೇರಿಸ್ಕೊಂಡಾದಮೇಲೆ ಇದಕ್ಕೇನೆ ಸ್ವಲ್ಪ ಏಲಕ್ಕಿಯನ್ನು ಕುಟ್ಟು ಪೌಡ್ರ್ ಮಾಡಿ ಇದಕ್ಕೇ ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳಿ. ಅದೇ ರೀತಿ ಸಣ್ಣ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಸಿಹಿ ಬೇಕು ಅದನ್ನು ನೋಡಿಬಿಟ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಅದೇ ರೀತಿ ಒಂದು ಐದರಿಂದ ಆರು ಐಸ್ ಕ್ಯೂಬನ್ನು ಸೇರಿಸ್ಕೊಂಡ್ಬಿಟ್ಟು ಈ ಮೊಸರು ಸೇರಿಸಿರುವ ಕಪ್ಪಿಗೆ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೇನೆ. ತುಂಬ ನೀರನ್ನು ಸೇರಿಸ್ಕೊಳ್ಳೋದಕ್ಕೆ ಹೋಗಬೇಡಿ, lassi ತುಂಬ ತೆಳುವಾಗಬಾರ್ದು. ನಾನು ಮೊಸರನ್ನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ನೀವು ಮೊಸರು ಕಡಿಯುವಂತಹ ಕಡ್ಗೋಲು ಇರ್ತದಲ್ಲ, ಅದರಲ್ಲಿ ಕೂಡ ಇದನ್ನು ಮೊಸರನ್ನು ಈ ರೀತಿ ತೆಳು ಮಾಡ್ಕೋಬೋದು. ನೋಡಿ, ಈ ಹದದಲ್ಲಿ ನಾನು ಲಸ್ಸಿಯನ್ನು ರೆಡಿ ಮಾಡಿಟ್ಕೊಂಡಿದ್ದೇನೆ. ತುಂಬ ಈಸಿ, ತುಂಬ ಸುಲಭವಾಗಿ ಮಾಡ್ಕೋಬೋದು. ಈ ಬೇಸಿಗೆಯಲ್ಲಂತೂ ಈ ರೀತಿ ಒಂದು lassi ಮಾಡಿಕೊಂಡ್ರೆ ತುಂಬ ದೇಹಕ್ಕೊಂದು ರೀತಿ ತಂಪು ಅನ್ನಿಸ್ತದೆ. ಹಾಗಾಗಿ ನೀವು ಕೂಡ ಮನೆಯಲ್ಲಿ ಈ ಲಸ್ಸಿಯನ್ನು ಟ್ರೈ ಮಾಡಿ, ಟೇಸ್ಟ್ ಅಂತೂ ಅದ್ಭುತವಾಗಿರ್ತದೆ. ಇವತ್ತಿನ lassi ರೆಸಿಪಿ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಪಕ್ಕದಲ್ಲಿರುವಂತಹ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬಂದು ತಲುಪತ್ತೆ. ಹಾಗಾಗಿ ಹೊಸ ವಿಡಿಯೋಗಳನ್ನು ಮೊದಲಿಗೆ ನೀವೇ ನೋಡ್ಬೋದು. ಇದೇ ರೀತಿ ಇನ್ನಷ್ಟು ಟೇಸ್ಟಿಯಾದಂತಹ ರೆಸಿಪಿಗಳೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯ ತನಕ thank you for watching.